Big boss Kannada season ಹನ್ನೆರಡರ ಇಪ್ಪತ್ನಾಲ್ಕು ಸ್ಪರ್ಧಿಗಳು ಇವರೇ. ಫೋಟೋ ಸಮೇತ ಇವರ ಒಂದು ವಿವರಣೆ ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಬಾರಿ Big boss ಸಾಕಷ್ಟು ಮನರಂಜನೆ ನೀಡಿದೆ. ಬರೋಬ್ಬರಿ ಇಪ್ಪತ್ನಾಲ್ಕು ಸ್ಪರ್ಧಿಗಳ ಮಧ್ಯೆ ಗಿಲ್ಲಿ ಗೆದ್ದು ಬೀಗಿದ್ದಾನೆ. ಹಾಗಾದರೆ ಗಿಲ್ಲಿ ಜೊತೆ ಯಾರೆಲ್ಲ ಸ್ಪರ್ಧೆ ಮಾಡಿದ್ರು, ಇವರ ಪೈಕಿ ಯಾರೆಲ್ಲ ಮೊದಲ ಹೊರಬಂದರು ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ಸಿನಿಮಾಗಳಲ್ಲಿ ನಟಿಸಿ ಗಮನ ಸೆಳೆದ ಕರಿಬಸಪ್ಪ ಮೊದಲ ವಾರವೇ ಹೊರ ಹೋದರು. ಜನರನ್ನು ಇಂಪ್ರೆಸ್ ಮಾಡಲು ಅವರಿಂದ ಸಾಧ್ಯವಾಗಲಿಲ್ಲ. ಎರಡನೇದಾಗಿ, ಮೊದಲ ವಾರ ನಡೆದಿದ್ದ ಜೋಡಿ ಎಲಿಮಿನೇಷನ್, ಹೀಗಾಗಿ ಕರಿಬಸಪ್ಪ ಜೊತೆ ಇದ್ದ ಆರ್ ಜೆ ಅಮಿತ್ ಕೂಡ ಎಲಿಮಿನೇಷನ್ ಆದರು. ಅವರು ಕೂಡ ಚೂರು ಮಾತನಾಡಲಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಮತ್ತು ಮೂರನೇದಾಗಿ ಸತೀಶ್ ಅವರು ಈ ಬಾರಿ Big boss ಮನೆಗೆ ಬಂದಿದ್ದರು. ಅವರು ಹದಿನೆಂಟನೇ ದಿನ ದೊಡ್ಡ ಮನೆಯಿಂದ ಹೊರಗಡೆ ಹೋದರು. ಮೂರನೇ ವಾರದ ಫಿನಾಲೆಗೂ ಕೂಡ ಮೊದಲು ನಡೆದ ಮಿಡ್ನಿಕ್ ಎಲಿಮಿನೇಷನ್ನಲ್ಲಿ ಅವರು ಹೊರ ಹೋದರು. ಕಡಿಮೆ ಮತ ಅವರಿಗೆ ಸಿಕ್ಕಿತ್ತು, ಹಾಗಾಗಿ ಹೊರ ಹೋದರು. ಮತ್ತು ಮಂಜು ಅವರು ಪ್ರಸ್ತುತ ಅವರು ಧಾರಾವಾಹಿ ಮೂಲಕ ಗಮನ ಸೆಳೆದವರು. Big boss ಮನೆಯಲ್ಲಿ ಪ್ರಸ್ತುತ ಇದ್ದದ್ದು ಬರೀ ಇಪ್ಪತ್ತೊಂದು ದಿನ ಮಾತ್ರ. ಮೂರನೇ ವಾರ ನಡೆದ ಫಿನಾಲೆಯಲ್ಲಿ ಇವರು ಪ್ರಸ್ತುತ ಹೊರಗಡೆ ಹೋದರು. ಇನ್ನು ಐದನೇದಾಗಿ ನೋಡಬೇಕು ಅಂದರೆ, ಧಾರಾವಾಹಿಗಳ ಮೂಲಕ ಗಮನ ಸೆಳೆದ ಅಶ್ವಿನಿ ಎಸ್ ಅವರು. ಇವರು ದೊಡ್ಡ ಮನೆಯಿಂದ ಹೊರ ಬಂದಿದ್ದು ಮೂರನೇ ವಾರದ ಫಿನಾಲೆ ದಿನವೇ. ಈ ಒಂದು ವಿಷಯ ಅವರಿಗೆ ಸಾಕಷ್ಟು ಬೇಸರ ಮೂಡಿಸಿತು. ಅದಾದ ನಂತರ ನಲವತ್ತೆರಡನೇ ದಿನಕ್ಕೆ ಚಂದ್ರಪ್ರಭಾ ಹೊರಗಡೆ ಹೋದರು. Big boss ಒಂದು ಪರಿಸರ ಅವರಿಗೆ ಒಂದು ಟಾಸ್ಕಿನ ಅನುಭವ ನೀಡಿತು. ಹೀಗಾಗಿ ತಾವಾಗಿಯೇ ಹೊರಗಡೆ ಬರೋದಾಗಿ ಹೇಳ್ತಾ ಇದ್ದರು. ಕಡಿಮೆ ಮತ ಪಡೆದ ಎಲಿಮಿನೇಷನ್ ಕೂಡ ಆದರು. ಅದಾದ ನಂತರ ಪ್ರಸ್ತುತ ಕಾಕ್ರೋಚ್ ಸುಧಿ ಅವರು Big boss ಮನೆಯಲ್ಲಿ ಹೆಚ್ಚು ದಿನ ಇರುತ್ತಾರೆ ಎಂಬ ಊಹೆ ಅನೇಕರದಾಗಿತ್ತು. ಆದರೆ ಐವತ್ತು ದಿನವನ್ನು ಅವರು ಪೂರೈಸಲಿಲ್ಲ. ಬರೀ ನಲವತ್ತೊಂಬತ್ತು ದಿನಗಳ ಕಾಲ ಅವರ ಜರ್ನಿ ಕೂಡ ಆಯಿತು. ಅದಾದ ನಂತರ ವೈಲ್ಡ್ ಕಾರ್ಡ್ ಮೂಲಕ ಇಪ್ಪತ್ತೆರಡನೇ ದಿನಕ್ಕೆ ದೊಡ್ಡ ಮನೆಗೆ ಬಂದ ರಿಷಾ ಗೌಡ ಅವರು ಐವತ್ತಾರನೇ ದಿನ ಎಲಿಮಿನೇಷನ್ ಆದರು. ಅವರು ಗಿಲ್ಲಿಗೆ ಹೊಡೆದದ್ದು ಚರ್ಚೆ ಆಗಿತ್ತು, ಹಾಗಾಗಿ ಅವರನ್ನು ಎಲಿಮಿನೇಷನ್ ಮಾಡಲಾಯಿತು. ಇನ್ನು ಆ್ಯಂಕರ್ ಜಾನ್ವಿ ಅವರು ವಿವಾದಗಳಿಂದ Big boss ಮನೆಯಲ್ಲಿ ಚರ್ಚೆ ಆಗಿದ್ದರು. ಅವರ ಒಂದು ಅರವತ್ತ್ಮೂರನೇ ದಿನಕ್ಕೆ ಪ್ರಸ್ತುತ ದೊಡ್ಡ ಮನೆಯಿಂದ ಎಲಿಮಿನೇಷನ್ ಆಗಿದ್ದರು. ಅಭಿಷೇಕ್ ಅವರು ಎಪ್ಪತ್ತನೇ ದಿನಕ್ಕೆ Big boss ಮನೆಯಿಂದ ಹೊರಗಡೆ ಹೋದರು. ಅವರು ಉತ್ತಮವಾಗಿ ಆಡಿಲ್ಲ ಎಂಬ ಅಭಿಪ್ರಾಯ ವೀಕ್ಷಕರದ್ದು ಆಗಿತ್ತು ಸ್ನೇಹಿತರೆ. ಅದಾದ ನಂತರ ವೈಲ್ಡ್ ಕಾರ್ಡ್ನ ಮೂಲಕ Big boss ಮನೆಗೆ ಅತಿಥಿಯಾಗಿ ಬಂದ ರಜತ್ ಪ್ರಸ್ತುತ ಸ್ಪರ್ಧಿಗಳ ರೀತಿಯಲ್ಲೇ ಇದ್ದರು. ಒಂದು ತಿಂಗಳು ರಜತ್ Big boss ಮನೆಯಲ್ಲಿದ್ದರು. ಇವರು ಅತಿಥಿ ಆಗಿರೋದ್ರಿಂದ ಎಂಬತ್ನಾಲ್ಕನೇ ದಿನಕ್ಕೆ ಹೊರಗಡೆ ಹಾಕಲಾಯಿತು. ಮತ್ತು ಅದೇ ರೀತಿಯಾಗಿ ರಜತ್ ಜೊತೆ ಚೈತ್ರ ಕೂಡ ಬಂದಿದ್ದರು. ಬಂದ ದಿನ ತಿಂಗಳ ಕಾಲ ಇದ್ದು ಕ್ಯಾಪ್ಟನ್ ಕಳಪೆ ಹಾಗೂ ಉತ್ತಮ ಪಡೆದು ಸಾಧನೆ ಮಾಡಿರ್ತಕ್ಕಂಥ ಚೈತ್ರ ಅವರು ಕೂಡ ಹೊರಗಡೆ ಹೋದರು. ಇವರ ಬಳಿಕ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೂರನೇ ವಾರ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟವರಲ್ಲಿ ಸೂರಜ್ ಕೂಡ ಒಬ್ಬರು. ಅವರು ದೊಡ್ಡ ಮನೆಯಲ್ಲಿ ಸರಿಯಾಗಿ ಮೂರು ತಿಂಗಳ ಕಾಲ ಇದ್ದು ಪ್ರಸ್ತುತ ತೊಂಬತ್ತು ದಿನಗಳ ಕಾಲ ಒಂದು ಆಟವನ್ನು ಆಡಿ ನಂತರ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ನಿಪನಾಳ್ ಅವರು ತೊಂಬತ್ತೊಂದನೇ ದಿನ ಎಲಿಮಿನೇಷನ್ ಆದರು. ಎಲಿಮಿನೇಷನಲ್ಲಿ ಅವರು ಒಪ್ಪಿಕೊಳ್ಳಲು ರೆಡಿ ಇರಲೇ ಇಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ವೋಟ್ ಕಡಿಮೆ ಬಂದಿರೋದ್ರಿಂದ ಎಲಿಮಿನೇಷನ್ ಮಾಡಲಾಯಿತು. ನೆಕ್ಸ್ಟ್ ಕಲರ್ಸ್ ಕನ್ನಡದ ಒಂದು ಒಳ್ಳೆಯ ಒಂದು ಹುಡುಗಿ ಅಂತಲೇ ಹೇಳ್ಬೋದು. ಇವರು ಬಂದ್ಬಿಟ್ಟು ಸ್ಪಂದನ ಅವರು ತೊಂಬತ್ತೆಂಟನೇ ದಿನ ಎಲಿಮಿನೇಷನ್ ಆದರು. ಅವರ ಆರೋಪಗಳನ್ನು ಅಲ್ಲೇ ಗೆಳೆದಿದ್ರು, ಅಂದರೆ ನಾನೇನು ಮಾಡಿಲ್ಲ, ಇದೆಲ್ಲ ತಪ್ಪು ಅಂತ ಹೇಳಿದರು. ಬಟ್ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟಾಸ್ಕ್ ವಿನ್ ಎನಿಸಿಕೊಂಡಿದ್ದ ರಾಶಿಕಾ ಶೆಟ್ಟಿ ಅವರು ದೊಡ್ಡ ಮನೆಯಲ್ಲಿ ನೂರು ದಿನಗಳ ಕಾಲ ಪೂರೈಸಿದರು. ನೂರ ಐದನೇ ದಿನ ಅವರು ಮನೆಯಿಂದ ಹೊರಗಡೆ ಹೋದರು. ಫಿನಾಲ್ಗೆ ಬರಬೇಕು ಅಂತ ಒಂದು ಕನಸಿತ್ತು, ಅದು ಭಗ್ನವಾಗಿ ಹೋಯಿತು. ಅದಾದ ನಂತರ ಬಿಗ್ ಬಾಸ್ನಲ್ಲಿ ವಿಚಿತ್ರ ವ್ಯಕ್ತಿ ಎಂದರೆ ಪ್ರಸ್ತುತ ಅದು ಒಳ್ಳೆಯ ವ್ಯಕ್ತಿತ್ವ ಜೊತೆಗೆ ಒಳ್ಳೆಯ ಒಂದು ಕ್ಯಾರೆಕ್ಟರ್ ಉಳ್ಳಂಥ ಧ್ರುವಂತ್ಗೆ ಸಿಗ್ತಕ್ಕಂಥದ್ದು ಒನ್ನೂರ ಎಂಟನೇ ದಿನ ಅವರು ಅಲ್ಲಿ ಇದ್ದು ಪ್ರಸ್ತುತ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಹೊರ ಹೋದರು. ಅವರು ಫಿನಾಲೆ ಒಂದು ವೀಕ್ನಲ್ಲಿ ತಲುಪುವಂಥ ಒಬ್ಬ ವ್ಯಕ್ತಿ ಕೂಡ ಆಗಿದ್ದರು. ಧನುಷ್ ಅವರು ಬಿಗ್ ಬಾಸ್ ಕನ್ನಡದ ಈ ಒಂದು ಸೀಸನಲ್ಲಿ ಟಾಪ್ ಆರರಲ್ಲಿ ಇದ್ದರು. ಸೊ ಟಾಪ್ ಆರರಿಂದ ಮೊದಲು ಔಟ್ ಆಗಿರ್ತಕ್ಕಂಥ ಒಬ್ಬ ಸ್ಪರ್ಧಿ ಆಗಿದ್ದಾರೆ. ಅದನಂತರ ರಘು ಅವರು ಒಳ್ಳೆಯ ಒಂದು ಕ್ವಾಟ್ಲಿ ಕಿಚನ್ ವಿನ್ನರ್, ಈ ಬಾರಿ ವೈಲ್ಡ್ ಕಾರ್ಡ್ನಲ್ಲಿ ಹೊರಬಂದಂತಹ ಜೊತೆಗೆ ಅವರು ನಾಲ್ಕನೇ ರನ್ನರ್ ಅಪ್ ಆಗಿ ಒಂದು ಒಳ್ಳೆಯ ಹೆಸರು ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ರಘು ಸರ್. ಕಾವ್ಯ ಸೈವ್ ಅವರು ಫಿನಾಲೆಯಲ್ಲಿ ಟಾಪ್ ಫೈವ್ ಅಲ್ಲಿ ಇದ್ದರು. ಇವರು ಮೂರನೇ ರನ್ನರ್ ಅಪ್ ಆಗಿ ಸ್ಥಾನವನ್ನು ಅಲಂಕರಿಸಿದರು. ಅದೇ ರೀತಿಯಾಗಿ ಅಶ್ವಿನಿ ಗೌಡ ವಿನ್ನರ್ ಆಗಬೇಕು ಎಂಬುದು ಇವರ ಒಂದು ಕೋರಿಕೆ ಆಗಿತ್ತು, ಆದರೆ ಆಗಲಿಲ್ಲ. ಅವರು ಎರಡನೇ ಒಂದು ರನ್ನರ್ ಅಪ್ ಆಗಿ ಸ್ಥಾನಕ್ಕೆ ಖುಷಿಪಟ್ಟರು. ಇನ್ನು ಎರಡನೇ ಒಂದು ರನ್ನರ್ ಅಪ್ ಬಿಗ್ ಬಾಸ್ ಜರ್ನಿಯನ್ನು ಜೀವಿಸಿದ ರಕ್ಷಿತಾ ಶೆಟ್ಟಿ ಪ್ರಸ್ತುತ ಮೊದಲ ವಾರವೇ ಹೊರ ಹೋಗಿದ್ದರು, ನಂತರ ಮರಳಿ ಬಂದರು, ಇವಾಗ ರನ್ನರ್ ಅಪ್ ಆಗಿ ಗೆದ್ದಿದ್ದಾರೆ. ಸೊ ಇನ್ನು ಕೊನೆಯದಾಗಿ ಈ ಒಂದು ಸೀಸನ್ನ ವಿನ್ನರ್ ಐವತ್ತು ಲಕ್ಷ ರೂಪಾಯಿ ಹಣದ ಜೊತೆಗೆ ಮಾರುತಿ ಸುಜುಕಿ ಒಂದು ಕಾರನ್ನು, ಜೊತೆಗೆ ಸುದೀಪ್ ಸರ್ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು, ಒಳ್ಳೆಯ ಒಂದು ಟ್ರೋಫಿ ಗೆದ್ದಿರ್ತಕ್ಕಂಥ ಗಿಲ್ಲಿ ಅವರು ಕೊನೆಯದಾಗಿ ವಿನ್ ಆಗಿದ್ದಾರೆ.